ಎಲ್ಲರಿಗೂ ನಮಸ್ಕಾರ, welcome back to my channel. Friends, ಇದು ಗುರುವಾರದ ವ್ಲಾಗ್ ಆಗಿದೆ. ಅವತ್ತಿನ ದಿನ ಎಲ್ಲ ಹೇಗೆ ಕಳೀತು ಅಂತ ಅಂದ್ಬಿಟ್ಟು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಗುರುವಾರ ನಾನು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗೋದ್ರಿಂದ ಪ್ರತಿ ಗುರುವಾರನೂ ಹೋಗ್ತೀನಿ. ಹಾಗಾಗಿ ಅವತ್ತಿನ ದಿನ ಒಂದು ಮಧ್ಯಾಹ್ನದವರೆಗೂ ಸ್ವಲ್ಪ ಬ್ಯುಸಿನೇ ಇರುತ್ತೆ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ cleaning ಕೆಲಸ ಇರುತ್ತೆ, ಹಾಗೆಯೇ ಪೂಜೆ ಕೆಲಸ, ಹಾಗೆಯೇ ದೇವಸ್ಥಾನಕ್ಕೆ ಹೋಗೋದು, ಈ ಥರ ಎಲ್ಲ ಇರುತ್ತೆ ಅಲ್ವಾ. ಹಾಗಾಗಿ ಅವತ್ತು ಸ್ವಲ್ಪ ಬ್ಯುಸಿ ಇರ್ತೀನಿ ಅಂತಲೇ ಹೇಳ್ಬೋದು. ಅದು ಮಧ್ಯಾಹ್ನದವರೆಗೂ ಅಷ್ಟೇನೆ. ಅವತ್ತಿನ ದಿನ ಬೆಳಗ್ಗೆನೇ ಎದ್ದು ಮನೆ ಮುಂದೆ ಎಲ್ಲ ಕಸ ಗುಡಿಸಿ, ಬಾಗಿಲು ತೊಳೆದು, ರಂಗೋಲಿ ಹಾಕಿ ನೆಕ್ಸ್ಟ್ ನಾನು ಕಿಚನ್ಗೆ ಬಂದಿರುವಂಥದ್ದು. ಕಿಚನ್ಗೆ ಬಂದು ಬ್ರೇಕ್ಫಾಸ್ಟ್ನು ಕೂಡ ರೆಡಿ ಮಾಡಿ ಪಕ್ಕಕ್ಕೆ ಇಟ್ಬಿಟ್ಟು ಆಮೇಲೆ ಕಿಚನ್ನ ಒಂದು ಸೈಡಿಂದ ಕ್ಲೀನ್ ಮಾಡಿಕೊಂಡು ಬರ್ತಾ ಇರುವಂಥದ್ದು. ಹಸ್ಬೆಂಡ್ ಕೂಡ ಕೆಲ್ಸಕ್ಕೆ ಹೋಗೋದ್ರಿಂದ ಒಂದು ಏಯ್ಟ್ ತರ್ಟಿ ಅಷ್ಟರಲ್ಲೇ ಬ್ರೇಕ್ಫಾಸ್ಟ್ ಎಲ್ಲ ರೆಡಿಯಾಗೋಗಿರಬೇಕು. ಇನ್ನು ಸಮ್ಮರ್ ಹಾಲಿಡೇಸ್ ಆಗಿರೋದ್ರಿಂದ ಮಕ್ಕಳು ಕೂಡ ಮನೆಯಲ್ಲೇ ಇರ್ತಾರಲ್ವ, ಅವ್ರಿಗೂ ಸಹ ಹೊಟ್ಟೆ ಹಸಿವು ಆಗ್ತಾ ಇರುತ್ತೆ ಒಂದು ನೈನ್ ಓ ಕ್ಲಾಕ್ ಆಗ್ತಾ ಇದ್ದಂಗೆ. ಸೊ ಅವ್ರಿಗೂ ಸಹ ಆಗುತ್ತೆ ಅಂತ ಅಂದ್ಬಿಟ್ಟು ಇನ್ನು ನಾನು ಕೆಲಸನ ಸ್ಟಾರ್ಟ್ ಮಾಡಿಕೊಂಡ್ರೆ ಆಗೋಗುತ್ತೆ ಲೆವೆನ್ ತರ್ಟಿ ಅಷ್ಟು ಟೈಮ್ ಬೇಕಾಗುತ್ತೆ ಮನೆ ಕೆಲಸ ಮುಗಿಸೋ ಅಷ್ಟರಲ್ಲಿ. ಹಾಗಾಗಿ ಫಸ್ಟಿಗೆ ನಾನು ಬ್ರೇಕ್ಫಾಸ್ಟ್ನ ಮಾಡಿ ಪಕ್ಕಕ್ಕೆ ಇಟ್ಕೊಂಡು ನೆಕ್ಸ್ಟು ಮಿಕ್ಕಿರುವಂತಹ ಕೆಲಸನ ಮಾಡ್ಕೊತಾ ಇದ್ದೀನಿ. ಕಿಚನೆಲ್ಲ ಕ್ಲೀನ್ ಆದಮೇಲೆ ಆಮೇಲೆ ಬೆಡ್ ಸ್ಪ್ರೆಡ್ಸ್ ಎಲ್ಲ ಇರುತ್ತೆ ನೋಡಿ, ಅದನ್ನೆಲ್ಲ ನೀಟಾಗಿ ಅರೇಂಜ್ ಮಾಡಿಕೊಂಡು ಸೋಫಾ ಕವರ್ಸ್ನೆಲ್ಲ ನೀಟಾಗಿ ಅರೇಂಜ್ ಮಾಡಿಕೊಂಡು ಆಮೇಲೆ ಒಂದು ಸೈಡಿಂದ ಕಸ ಗುಡಿಸ್ಕೊಂಡು ಬಂದಿರುವಂಥದ್ದು. ನೆಕ್ಸ್ಟು ಮಾಪ್ ಮಾಡಿಕೊಂಡು ಮನೆಯನ್ನೆಲ್ಲ ನೀಟಾಗಿ ಒರೆಸಿ ಆಯಿತು. ಪ್ರತಿನಿತ್ಯ ಮನೆ ಒರೆಸೋರು ಆಗಿದ್ದರೆ ವಾರದಲ್ಲಿ ಒಂದು ಸತಿ, ಅದು ಶುಕ್ರವಾರದ ದಿನ ಸ್ವಲ್ಪ ಕಲ್ಲುಪ್ಪನ್ನ ನೀವು ಮನೆ ಒರೆಸುವಂತಹ ನೀರಿಗೆ ಹಾಕ್ಕೊಂಡು ಒರೆಸೋದ್ರಿಂದ ಮನೆಯಲ್ಲಿ ಪಾಸಿಟಿವಿಟಿ ಅನ್ನೋದು ತುಂಬಾ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಗಾರ್ಡನ್ನಲ್ಲಿ ತುಂಬಾ ಹೂ ಬಿಟ್ಟಿತ್ತು ನೋಡಬಹುದು, ಅದನ್ನು ಸಹ ಕಿತ್ಕೊಂಡು ಬಂದಿದ್ದಾಯಿತು. ಅದರೊಟ್ಟಿಗೆ ಒಂದೆರಡು ಬದನೆಕಾಯಿ ಸಹ ಬಿಟ್ಟಿತ್ತು ಇವತ್ತು ನಮ್ಮ ಗಾರ್ಡನ್ನಲ್ಲಿ, ಅದನ್ನು ಸಹ ಕಿತ್ಕೊಂಡು ಬಂದು ಅದನ್ನು ಸಹ ಸಪ್ರೇಟಾಗಿ ಮಾಡ್ಕೊಂಡಿದ್ದಾಯಿತು. ಇನ್ನು ಕನಕಾಂಬರ ಹೂವು ಹಾಗೆಯೇ ಕಾಕಡ ಹೂವು ಎಲ್ಲವನ್ನು ಒಟ್ಟಿಗೆ ಮಿಕ್ಸ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದೆ, ಅದನ್ನೆಲ್ಲ ಸಪ್ರೇಟ್ ಮಾಡಿ ಹೂವನ್ನೆಲ್ಲ ಕಟ್ಕೊಂಡಿದ್ದು ಆಯಿತು. ಇನ್ನು ನಾನು ಇಲ್ಲಿ ದೀಪಗಳನ್ನ ತೊಳ್ಕೊತಾ ಇದ್ದೀನಿ. ನಾನು ಸೋಮವಾರ ಪೂಜೆ ಮಾಡ್ಕೊಂಡಿದ್ದೆ ಅಲ್ವಾ, ಆವತ್ತಿನ ದಿನ ನಾನು ಏನು ದೀಪ ಅಂಟಿಸಿರ್ತೀನಿ ಅದೇ ದೀಪದಲ್ಲಿ ಗುರುವಾರನೂ ಸಹ ನಾನು ಪೂಜೆ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಏಕೆ ಅಂತ ಅಂದರೆ ಪ್ರತಿದಿನ ನಾವು ಒಂದೇ ದೇವ್ರನ್ನ ಪೂಜಿಸೋದಿಲ್ಲ ಅಲ್ವಾ. ಸೋಮವಾರ ಶಿವನ ವಾರ ಆಗಿದ್ದರೆ ಗುರುವಾರ ರಾಯರಿರ್ಬೋದು, ಸಾಯಿಬಾಬಾ ಇರ್ಬೋದು, ಹಾಗೆಯೇ ದತ್ತಾತ್ರೇಯ ಸ್ವಾಮಿ ಇರ್ಬೋದು. ಈ ಥರ ಪ್ರತಿನಿತ್ಯ ಒಂದೊಂದು ದೇವರ ವಾರ ಇರುತ್ತೆ. ಸೊ ಹೇಳ್ಬೋದು ದೇವನೊಬ್ಬ ನಾಮ ಹಲವು ಅಂತ. ಆದ್ರೂ ನಾವಿವತ್ತು ಸ್ನಾನ ಮಾಡಿಬಿಟ್ಟು ನೆನ್ನೆ ಹಾಕ್ಕೊಂಡಿರೋ ಬಟ್ಟೆನೇ ಹಾಕೋತೀವ? ಇಲ್ಲ ಅಲ್ವಾ, ಅದು ಮೈಲಿಗೆ ಆಗಿರುತ್ತೆ ಅಂತ ಅಂತೀವಿ ತಾನೇ. ಅದೇ ರೀತಿಯಾಗಿ ದೇವರ ದೀಪದ ಬತ್ತಿಗಳು ಅಷ್ಟೇನೆ, ನಾವು ಒಂದು ಸತಿ ಹಚ್ಚಿ ನಾವು ಏನು ಬೇಡಿಕೆನ ದೇವ್ರ ಹತ್ರ ಇಟ್ಟಿರ್ತೀವಿ ನೋಡಿ, ಅದೇ ಬೇಡಿಕೆನೇ ನಾವು ನೆಕ್ಸ್ಟು ಇಡ್ತೀವಿ. ಅಥವಾ ಮತ್ತೊಂದು ಬೇಡಿಕೆ ಏನೇ ಇದ್ರೂ ಅಷ್ಟೇನೆ, ನಾವು ಪ್ರತಿ ಸಲ ನಾವು ಪೂಜೆ ಮಾಡಬೇಕಾದ್ರೆ, ಅಂದರೆ ಪ್ರತಿ ದಿನದ ಪೂಜೆ ಆಗಿದ್ದರೆ ಅಥವಾ ಪ್ರತಿ ಸೋಮವಾರ ಇರ್ಬೋದು ಅಥವಾ ಗುರುವಾರ, ಶುಕ್ರವಾರ, ಶನಿವಾರ ಈ ಥರ ಯಾವುದೇ ಆಗಿದ್ರೂ ನಾವು ಯಾವಾಗ ದೀಪ ಅಂಟಿಸ್ತೀವಿ ನೋಡಿ, ಆವಾಗ ನಾವು ದೀಪದ ಬತ್ತಿನ ಚೇಂಜ್ ಮಾಡಿಬಿಟ್ಟು ಅಂಟಿಸ್ಬೇಕು. ಅದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗಂತ ಪೂಜೆ ಮಾಡಿದಾಗೆಲ್ಲ ಫುಲ್ ಡೀಪ್ ಕ್ಲೀನ್ ಮಾಡ್ಕೋಬೇಕು ದೇವ್ರ ಮನೆ ಆ ಥರ ಎಲ್ಲ ಏನಿಲ್ಲ. ಜಸ್ಟು ದೀಪಗಳು ಹಾಗೆಯೇ ನಾವು ಗಂಧದ ಕಡ್ಡಿ ಅಂಟಿಸ್ತೀವಿ ನೋಡಿ ಅದು, ಹಾಗೆಯೇ ಮತ್ತು ಮಂಗಳಾರತಿ ಮಾಡ್ತೀವಿ ನೋಡಿ ಕರ್ಪೂರ ಅಂಟಿಸ್ಬಿಟ್ಟು ಆ ಒಂದು ದೇವರ ಪಾತ್ರೆ, ಇಷ್ಟನ್ನು ತೊಳ್ಕೊಂಡ್ರೆ ಸಾಕಾಗೋಗುತ್ತೆ. ಇವಿಷ್ಟೇ ಜಾಸ್ತಿ ಗಲೀಜು ಕೂಡ ಆಗೋದು ಅಲ್ವಾ. ನಾವು ಪ್ರ ಒಂದು ಸತಿ ಪೂಜೆ ಮಾಡಿದ್ಮೇಲೆ ಗಲೀಜಾಗುವಂತಹ ದೇವ್ರ ಮನೆಯಲ್ಲಿ ಇರುವಂತಹ ಪಾತ್ರೆಗಳು ಅಂತ ಅಂದರೆ ಇವಿಷ್ಟೇ. ಇವಿಷ್ಟನ್ನು ಕ್ಲೀನ್ ಮಾಡಿಕೊಂಡ್ರೆ ಸಾಕಾಗೋಗುತ್ತೆ. ಇನ್ನು ಕಳಶನ ಏನು ಜಾಸ್ತಿ ಅವಾಗವಾಗ ಬದಲಾಯಿಸೋ ಅವಶ್ಯಕತೆ ಇಲ್ಲ. ಒಂದು ಫಿಫ್ಟೀನ್ ಡೇಸ್ ಒನ್ಸ್ ನಾವು ಕಳಶನ ಚೇಂಜ್ ಮಾಡಿಕೊಂಡ್ರೆ ಸಾಕು. ಅದರಲ್ಲೂ ನಮ್ಮ ಮನೆ ದೇವ್ರ ವಾರಗಳ ದಿನ ನಾವು ದೇವ್ರ ಸಾಮಾನೆಲ್ಲ ತೊಳೆದು ಕಳಶನೆಲ್ಲ ತೆಗೆದು ಪೂಜಿಸೋದ್ರಿಂದ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಇನ್ನು ಅಮಾವಾಸ್ಯೆ ಹುಣ್ಣಿಮೆ ಆ ಥರ ಎಲ್ಲ ಬರುತ್ತೆ ಅಲ್ವಾ, ಆವಾಗೆಲ್ಲ ಕಳಶನ ತೆಗಿಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ದೀಪನೆಲ್ಲ ಚೆನ್ನಾಗಿ ತೊಳೆದು ಒರೆಸ್ಕೊಂಡಿದ್ದಾಯಿತು. ನೆಕ್ಸ್ಟು ನಾನಿಲ್ಲಿ ಬತ್ತಿನ ಇದು ಮಾಡ್ಕೋತಾ ಇದ್ದೀನಿ. ದೇವ್ರ ಬತ್ತಿನೂ ಅಷ್ಟೇ ಒಸಿಬೇಕಾದ್ರೆ ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಬರೀ ಬೆರಳಲ್ಲಿ ಮಾತ್ರ ಒಸಿಬೇಕಂತೆ. ಅಂದರೆ ಅಂಗೈನಲ್ಲಿ ಹಾಕೊಂಡು ಉಜ್ತಾರೆ ನೋಡಿ ಈ ರೀತಿಯಾಗಿ, ಈ ರೀತಿಯಾಗಿ ಒಸಿಬಾರ್ದು ಅಂತ ಕೂಡ ಹೇಳ್ತಾರೆ, ಅಂದರೆ ದೇವರ ಬತ್ತಿನ. ಆದರೆ ಕಂಫರ್ಟಬಲ್ ಇರೋದು ನಾವು ಅದು ಅಂಗೈನಲ್ಲಿ ಹಾಕ್ಕೊಂಡು ಒಸಿದ್ರೇ ಕಂಫರ್ಟಬಲ್ ಅಂತ ಅನಿಸುತ್ತೆ ದೀಪದ ಬತ್ತಿ ಮಾಡೋದಕ್ಕೆ. ಬಟ್ ಆ ಥರ ಮಾಡಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ಈ ಥರ ಬೆರಳಲ್ಲೇ ಮಾಡ್ಕೋಬೇಕಂತೆ. ಸೊ ನಾನು ಈ ಥರ ದೇವ್ರ ಬತ್ತಿನ ಒಸ್ಕೊಂಡು ಎರಡೆರಡು ಬತ್ತಿ ಹಾಕಿ ಒಂದೊಂದು ದೀಪಕ್ಕೆ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂಟಿ ಬತ್ತಿನೂ ಸಹ ಹಾಕ್ಬಾರ್ದು ಅಂತ ಹೇಳ್ತಾರೆ, ಯಾವಾಗಲೂ ಎರಡೆರಡು ಬತ್ತಿನ ಹಾಕಿ ದೀಪನ ಅಂಟಿಸ್ಬೇಕಂತೆ. ಇನ್ನು ನಾನು ಸಾಯಿಬಾಬಾ ವಾರ ಮಾಡಬೇಕಾದ್ರೆ ಏನು ಮಾಡ್ತೀನಿ, ಆ ಒಂದು ಮೂರ್ತಿ ಏನಿದೆ ಸಾಯಿಬಾಬಾ ಅವ್ರದ್ದು ಅದನ್ನು ಫಸ್ಟಿಗೆ ತೊಳ್ಕೊಂಡು ಆಮೇಲೆ ಅದಕ್ಕೆ ಅಭಿಷೇಕನ ಮಾಡ್ಕೊತೀನಿ. ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ರೀತಿಯಾಗಿ ನಾನು ಅಭಿಷೇಕನ ಮಾಡ್ಕೋತೀನಿ. ಸೊ ಇವಾಗ ಅಭಿಷೇಕ ಎಲ್ಲ ಆದಮೇಲೆ ಆ ಒಂದು ಮೂರ್ತಿನ ಕ್ಲೀನಾಗಿ ಒರೆಸ್ಬಿಟ್ಟು ನಾನು ಎಲ್ಲಿ ಅಭಿಷೇಕ ಮಾಡ್ಕೊಂಡಿರ್ತೀನಿ ನೋಡಿ, ಅಡುಗೆ ಮನೆಯಲ್ಲಿ ಮಾಡ್ಕೋತೀನಿ ಆಲ್ಮೋಸ್ಟ್. ಯಾಕೆ ಅಂತಂದರೆ ಅಲ್ಲೇ ಸಿಂಕೆಲ್ಲ ಹತ್ರ ಇರೋದ್ರಿಂದ. ಸೊ ಹಾಗಾಗಿ ನಾನು ಅಲ್ಲೇ ಮಾಡ್ಕೊಂಡ್ಬಿಡ್ತೀನಿ. ಮಾಡ್ಕೊಂಡ್ಮೇಲೆ ನಾನು ಡೈರೆಕ್ಟಾಗಿ ತೊಗೊಂಡೋಗಿ ದೇವ್ರ ಮನೆಗೆ ಇಡಲ್ಲ, ಜಸ್ಟು ಒಂದು ಚಿಕ್ಕದಾಗಿ ಇಲ್ಲಿ ಒಂದು ಪೂಜೆನ ನಾನು ಮಾಡ್ಕೋತೀನಿ. ಯಾವಾಗಲೂ ಅಷ್ಟೇ ಇದೇ ರೀತಿಯಾಗಿ ಮಾಡೋದು, ಅದೇನೋ ಈ ಥರ ಅಭ್ಯಾಸ ಆಗ್ಬಿಟ್ಟೈತೆ, ಗೊತ್ತಿಲ್ಲ ಯಾಕೆ ಅಂತ. ಸೊ ಹಾಗಾಗಿ ನಾನು ಇದೇ ರೀತಿಯಾಗಿ ಮಾಡ್ಕೊಳ್ಳೋದು. ಇವಾಗ ನಾನು ದೇವರಿಗೆ ಹೂ ಸಹ ಇಟ್ಬಿಟ್ಟು ದೀಪನ ಅಂಟಿಸ್ಕೊಳ್ತಾ ಇರುವಂಥದ್ದು. ದೀಪ ಅಂಟಿಸಿದ ಆದಮೇಲೆ ನಾನು ಇಲ್ಲೇ ಒಂದೆರಡು ಗಂಧಕಡ್ಡಿಯಿಂದ ಸಾಯಿಬಾಬಾ ಅವ್ರಿಗೆ ಒಂದು ಸತಿ ಪೂಜೆ ಮಾಡಿಕೊಂಡು ಆಮೇಲೆ ನಾನು ಹೋಗಿ ದೇವ್ರ ಮನೆಯಲ್ಲಿ ಈ ಮೂರ್ತಿನ ಇಟ್ಬಿಟ್ಟು ಪೂಜೆ ಮಾಡುವಂಥದ್ದು ಇರುತ್ತೆ.
ಇನ್ನು ಅಭಿಷೇಕ ಮಾಡಿರುವಂತಹ ನೀರನ್ನ ಸಿಂಕ್ಗೇನು ಹಾಕೋದಕ್ಕೆ ಹೋಗೋದಿಲ್ಲ. ನಮ್ಮನೆ ತುಳಸಿ ಗಿಡ ಇದೆ ನೋಡಿ, ಆ ಒಂದು ತುಳಸಿ ಗಿಡಕ್ಕೆ ಹಾಕ್ಬಿಡ್ತೀನಿ. ಸೊ ನೆಕ್ಸ್ಟು ಇನ್ನು ಸಾಯಿಬಾಬಾ ಅವ್ರಿಗೆ ಪೂಜೆ ಮಾಡ್ಕೊಂಡಿದ್ದು ಆಯಿತು. ಅವರು ಸಹ ಪ್ರಸಾದ ಕೊಟ್ಟರು ಅಂತ ಅಂದ್ಕೊತೀನಿ ನನ್ನ ಪ್ರಕಾರ, ನನಗೆ ಗೊತ್ತಿಲ್ಲ. ಬಟ್ ನಾನು ದೀಪ ಅಂಟಿಸೋ ವೇಳೆಗೆ ಹೂ ಸಹ ಬಿತ್ತು ಅಲ್ವಾ, ಹಾಗಾಗಿ ಮತ್ತೆ ಆ ಹೂವನ್ನ ನಾನು ಮುಡ್ಕೊಳ್ಳೋಣ ಅಂದ್ಬಿಟ್ಟು ತೆಗೆದಿಟ್ಕೊಂಡು ಮತ್ತೆ ಇನ್ನೊಂದು ಹೂವನ್ನ ಇಟ್ಟುಬಿಟ್ಟು ಸಾಯಿಬಾಬಾ ಅವ್ರಿಗೆ ಪೂಜೆನ ಮಾಡ್ಕೊಳ್ತಾ ಇರುವಂಥದ್ದು. ಈ ರೀತಿ ಅಭಿಷೇಕದ ಪೂಜೆ ಆದಮೇಲೆ ಒಂದು ಐದು ನಿಮಿಷ ಇಲ್ಲೇ ದೇವ್ರ ಮೂರ್ತಿನೆಲ್ಲ ಬಿಡ್ತೀನಿ. ಅಡುಗೆ ಮನೆಯಲ್ಲೇ ಇದೇ ರೀತಿಯಾಗಿ ಇಟ್ಬಿಡ್ತೀನಿ. ಅಷ್ಟರಲ್ಲಿ ಬೇರೆ ಏನಾದರೂ ದೇವಸ್ಥಾನಕ್ಕೆ ಹೋಗಬೇಕಲ್ವ ಇವಾಗ, ಸೊ ಅದರದ್ದು ಏನಾದರೂ ಕೆಲಸ ಇದ್ದರೆ ಅದನ್ನು ಮಾಡ್ಕೊತಾ ಇರ್ತೀನಿ. ಆಮೇಲೆ ನೆಕ್ಸ್ಟು ನಾನು ಇವಾಗ ಮೂರ್ತಿನ ತೊಗೊಂಡೋಗಿ ದೇವ್ರ ಮನೆಯಲ್ಲಿ ಇಟ್ಟು ಅಲ್ಲಿ ಮತ್ತೆ ಹೂವನ್ನೆಲ್ಲ ದೇವ್ರ ಫೋಟೋಗೆಲ್ಲ ಹಾಕಿ ಪೂಜೆನ ಮಾಡ್ಕೊಳ್ಳುವಂಥದ್ದು ಇರುತ್ತೆ. ಹಾಗೆಯೇ ಇಲ್ಲಿ ಮೂರನೇ ಹೂ ಇಟ್ಟೆ ನೋಡಿ, ಅದು ರಾಯರ ಒಂದು ಫೋಟೋ. ಇದು ನಮ್ಮನೆ ಕ್ಯಾಲೆಂಡ್ರ್ನಲ್ಲಿ ರಾಯರ ವರ್ಧಂತಿ ಮಹೋತ್ಸವಕ್ಕೋ ಯಾವಾಗೋ ನನಗಷ್ಟು ನೆನಪಿಲ್ಲ, ಅಲ್ಲಿ ಒಂದು ಫೋಟೋ ಇತ್ತು. ಅದನ್ನು ಕಟ್ ಮಾಡಿಕೊಂಡು ಈ ರೀತಿ ಒಂದು ಗಂಟೆಗೆ ನಾನು ಅದನ್ನು ಸ್ಟಿಕ್ ಮಾಡಿಕೊಂಡು ಅದಕ್ಕೇ ಪೂಜೆ ಮಾಡಿಕೊಂಡು ಬರ್ತಾಯಿದ್ದೀನಿ. ಸೊ ನನಗೆ ತುಂಬಾ ಖುಷಿ ಇದೆ. ಗುರುವಾರ ದಿನ ರಾಯರಿಗಿರ್ಬೋದು, ಸಾಯಿಬಾಬಾ ಅವ್ರಿಗಿರ್ಬೋದು, ಪ್ರತಿ ಗುರುವಾರ ಪೂಜೆ ಸಲ್ಲಿಸೋದಕ್ಕೆ ನನಗೆ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಸೊ ಇವಾಗ ನೋಡಿ ಎಲ್ಲವನ್ನು ಅರೇಂಜ್ ಮಾಡ್ಕೊಂಡಿದ್ದು ಆಯಿತು. ಈಗ ನಾನು ಪೂಜೆನ ಮಾಡ್ಕೊತಾ ಇದ್ದೀನಿ. ಸೊ ಪೂಜೆ ಎಲ್ಲ ಆದಮೇಲೆ ನಾನು ಇನ್ನು ದೇವಸ್ಥಾನಕ್ಕೆ ಹೋಗ್ಬೇಕಲ್ವಾ, ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಒಂದು ಐದು ಹತ್ತು ನಿಮಿಷ ನೆಕ್ಸ್ಟು ನಾನು ದೇವಸ್ಥಾನಕ್ಕೆ ಸಹ ಹೋಗಿ ಬಂದಿದ್ದು ಆಯಿತು. ಇನ್ನು ದೇವಸ್ಥಾನದಲ್ಲಿ ನನಗೂ ಸಹ ಪ್ರಸಾದ ಕೊಟ್ಟಿದ್ದರು, ಸ್ವಲ್ಪ ಜಾಸ್ತಿನೇ ಕೊಟ್ಬಿಟ್ಟಿದ್ರು ಇವತ್ತು, ಹಾಗಾಗಿ ಅಲ್ಲೇ ಹೊಟ್ಟೆ ತುಂಬೋಯಿತು. ಸೊ ಇನ್ನು ಮನೆಗೆ ಬಂದು ಏನು ಬ್ರೇಕ್ಫಾಸ್ಟ್ ಏನು ಮಾಡಲಿಲ್ಲ ನಾನು. ನೆಕ್ಸ್ಟು ಇವಾಗ ನೋಡಿ ನಾನು ಅವತ್ತಿನ ದಿನ ಬೆಳಗ್ಗೆ ಏನು ಬ್ರೇಕ್ಫಾಸ್ಟ್ನ ಮಾಡ್ಕೊಂಡಿದ್ದೆ, ಆಲೂಗೆಡ್ಡೆ ಪಲ್ಯ ಹಾಗೆಯೇ puri ಮಾಡಿದ್ದೆ. ಸೊ ಇವಾಗ ನಾನು ನಿಮ್ಮ ಜೊತೆ ರೆಸಿಪಿನ ಶೇರ್ ಮಾಡ್ಕೋತಾ ಇದ್ದೀನಿ. ಆಲೂಗೆಡ್ಡೆ ಪಲ್ಯ ಏನು ಶೇರ್ ಮಾಡ್ತಾಯಿಲ್ಲ, ಜಸ್ಟ್ ಹಾಗೆ ಪೂರಿದು ಮಾತ್ರ ಶೇರ್ ಮಾಡ್ತಾಯಿದ್ದೀನಿ. puri ಮಾಡೋಕ್ಕೆ ಗೋಧಿ ಹಿಟ್ಟನ್ನು ಬಳಸ್ಕೊಂಡಿದ್ದೀನಿ. ಸ್ವಲ್ಪ ಹೆಲ್ದಿ ವರ್ಷನಲ್ಲಿ ಇರಲಿ ಅನ್ನೋದಕ್ಕೆ ನಾನು ಗೋಧಿ ಹಿಟ್ಟನ್ನ ಹಾಕ್ಕೊಂಡಿರುವಂಥದ್ದು. ನೀವು ಬೇಕಿದ್ರೆ ಮೈದಾ ಹಿಟ್ಟನ್ನು ಸಹ ಹಾಕ್ಕೊಂಡು ಮಾಡ್ಕೋಬಹುದು. ಇಲ್ಲಿ ಗೋಧಿ ಹಿಟ್ಟನ್ನು ಫಸ್ಟಿಗೆ ನಾನು ಒಂದು ಬೌಲ್ಗೆ ಹಾಕ್ಕೊಂಡು ನೆಕ್ಸ್ಟು ಸ್ವಲ್ಪ ಎಣ್ಣೆನ ಕಾಯಿಸ್ಬಿಟ್ಟು ಆಮೇಲೆ ಹಾಕ್ಕೊಂಡು ಒಂದು ಸತಿ ಹಾಗೇ ಮಿಕ್ಸ್ ಮಾಡ್ಕೊಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ರೀತಿಯಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ಈ ರೀತಿಯಾಗಿ ಕಲಿಸ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಪಕ್ಕಕ್ಕೆ ಇಟ್ಕೊಂಡ್ಬಿಡ್ಬೇಕು. ಆಮೇಲೆ ಒಂದು ಹಾಫ್ ಆನ್ ಅವರ್ ಅಂತಲೇ ಹೇಳ್ಬೋದು. ಹಾಫ್ ಆನ್ ಅವರ್ ಆದಮೇಲೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ನೆನ್ಕೊಂಡಿದೆ ಅಂತ ಅಂದ್ಬಿಟ್ಟು ಈ ಒಂದು ಹಿಟ್ಟು. ನೆಕ್ಸ್ಟು ಇದನ್ನು ಒಂದು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೋಬೇಕಾಗುತ್ತೆ. ಯಾಕೆಂತಂದರೆ ಪೂರಿನ ಲಟ್ಟಿಸ್ಕೊಂಡು ಅಲ್ಲೇ ನಾನು ಎಣ್ಣೆಯಲ್ಲಿ ಕರ್ಕೊಳ್ತಾ ಇರೋದ್ರಿಂದ ಸ್ವಲ್ಪ ಬೇಗ ಬೇಗ ಮಾಡೋಣ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ನಾನು ಮಾಡ್ಕೊಂಡ್ಬಿಡ್ತೀನಿ. ಮೊದಲಿಗೆ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೊಬಿಟ್ರೆ ಈಸಿ ಆಗುತ್ತೆ ಲಟ್ಟಿಸಿ ಅಲ್ಲೇ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಈ ಒಂದು ಸೈಜ್ಗೆ ನಾನು puri ಹಿಟ್ಟುಗಳನ್ನ ರೌಂಡ್ ರೌಂಡಾಗಿ ಉಂಡೆಗಳನ್ನಾಗಿ ಮಾಡ್ಕೊತಾ ಇರುವಂಥದ್ದು.
ಯಾವಾಗೂ ಅಷ್ಟೇ puri ಹಿಟ್ಟನ್ನು ಕಲಿಸ್ಬೇಕಾದ್ರೆ ಮೊದಲಿಗೆ ಎಣ್ಣೆನ ಬಿಸಿ ಮಾಡಿಬಿಟ್ಟು ಕಾಯಿಸ್ಬಿಟ್ಟು ಹಾಕ್ಕೊಂಡು ಕಲಿಸ್ಕೊಂಡ್ರೆ puri ಅನ್ನೋದು ಸಾಫ್ಟಾಗಿಯೇ ಬರುತ್ತೆ. ನಮಗೆ ಹೋಟೆಲ್ನಲ್ಲೆಲ್ಲ ಕೊಡ್ತಾರೆ ನೋಡಿ puri, ಅದೇ ರೀತಿಯಾಗಿಯೇ ಸಾಫ್ಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಈ ಫುಲ್ ರೆಸಿಪಿ ಬೇಕು ಅಂತ ಅಂದರೆ ನನ್ನ ಚಾನಲ್ನಲ್ಲಿ ಎಷ್ಟೊಂದು ಸತಿ ನಾನು puri ರೆಸಿಪೀಸ್ನ ಶೇರ್ ಮಾಡಿದ್ದೀನಿ. ಅಂದರೆ ಎರಡು ಸತಿ ಏನೋ ಶೇರ್ ಮಾಡಿದ್ದೀನಿ ಅನಿಸುತ್ತೆ. ಶಾರ್ಟ್ಸಲ್ಲಿರ್ಬೋದು, ಹಾಗೆಯೇ ಒಂದು ಲಾಂಗ್ ವೀಡಿಯೋನಲ್ಲಿ ಇರ್ಬೋದು. ಸೊ ಇಂಟ್ರೆಸ್ಟ್ ಆ್ಯಂಡ್ ಟೈಮ್ ಇತ್ತು ಅಂತಂದರೆ ಒಂದು ಸತಿ ಚೆಕ್ ಮಾಡಿ ನೋಡಿ, ನನ್ನ ಚಾನಲ್ನಲ್ಲಿ ಸಿಗುತ್ತೆ. ಇವಾಗ ನೋಡಿ ಎಣ್ಣೆನೂ ಕಾಯೋದಕ್ಕೆ ಇಟ್ಕೊಂಡಿದ್ದು ಆಯಿತು. ಇನ್ನು ಪೂರಿನೂ ಸಹ ಲಟ್ಟಿಸ್ಕೊಂಡಿದ್ದೀನಿ. ಈ ಒಂದು ತಿಕ್ನೆಸ್ಸಲ್ಲಿ ಲಟ್ಟಿಸ್ಕೊಂಡ್ರೆ ಸಾಕು. ಈಗ ಕಾದಿರುವಂತಹ ಎಣ್ಣೆಗೆ ಪೂರಿನ ಹಾಕ್ಕೊಂಡು ಬೇಯಿಸ್ಕೋಬೇಕು. puri ಹಾಕೋದಕ್ಕೂ ಮೊದಲು ಎಣ್ಣೆ ಓವರ್ ಹೀಟ್ ಆಗಿರಲಿ. puri ಹಾಕಿದ್ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಬೇಕಾಗುತ್ತೆ. ಏಕೆ ಅಂತಂದರೆ ಓವರ್ ಹೀಟ್ ಆಗಿದ್ರೆ ಎಣ್ಣೆ puri ಬೇಗನೆ ಉಬ್ಬಿಡುತ್ತೆ, ಹಾಗೆಯೇ ಅರ್ಧಂಬರ್ಧ ಬೆಂದ್ಬಿಡುತ್ತೆ. ಸೊ ಹಾಗಾಗಿ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಆಮೇಲೆ ಪೂರಿನ ಹಾಕಿ, ಆವಾಗ ಬರ್ರಂತ ಉಬ್ಬಿ puri ಎರಡು ಕಡೆ ಚೆನ್ನಾಗಿ ಬೇಯುತ್ತೆ ಅಂತಲೇ ಹೇಳ್ಬೋದು. ಹಿಟ್ಟನ್ನು ಕಲಿಸ್ಬೇಕಾದ್ರೆ ನಾನೇನು ಯಾವುದೇ ಥರ ಸೋಡಾನ ಯೂಸ್ ಮಾಡಿಲ್ಲ. ನಾನು ಆಲ್ಮೋಸ್ಟ್ ನಮ್ಮ ಮನೆ ಅಡುಗೆಗಳಿಗೆ ನಾನು ಸೋಡಾನೇ ಯೂಸ್ ಮಾಡಲ್ಲ. ದೋಸೆಗಿರ್ಬೋದು, ಇಡ್ಲಿಗಿರ್ಬೋದು, ಪೂರಿಗಿರ್ಬೋದು, ಪ್ರತಿಯೊಂದಕ್ಕೂ ಅಷ್ಟೇ. ಹಾಗೆಯೇ ವಿತೌಟ್ ಸೋಡಾ ನಾನು ಅಡುಗೆನ ಮಾಡ್ಕೊಳ್ಳುವಂಥದ್ದು. ಈಗ ನೋಡಿ ಪೂರಿನೂ ಸಹ ಚೆನ್ನಾಗೇ ಉಬ್ಬಿ ಈ ರೀತಿಯಾಗಿ ಒಂದು ಕಲರ್ ಬಂದಮೇಲೆ ಅದನ್ನು ತೆಗೆದುಬಿಡಬೇಕು. ತುಂಬಾ ಚೆನ್ನಾಗಾಗಿತ್ತು, ಸಾಫ್ಟಾಗಿತ್ತು. ನೋಡಿ ಇದು ಗೋಧಿ ಹಿಟ್ಟಿನಿಂದ ಮಾಡಿರೋದು ಅಂತ ಅನಿಸೋದೇ ಇಲ್ಲ. ನಾನು ಬೆಳಗ್ಗೆ ಆರರಿಂದ ಏಳು ಗಂಟೆ ಅಷ್ಟರಲ್ಲೇ ಈ ಒಂದು ಬ್ರೇಕ್ಫಾಸ್ಟ್ನ ರೆಡಿ ಮಾಡಿದೆ. ಹಾಗಾಗಿ ಸೊ ಇನ್ನು ಮಧ್ಯಾಹ್ನ ನಾನು ತಿಂದ್ರೂ puri ಅಷ್ಟೇ ಸಾಫ್ಟಾಗಿ ಚೆನ್ನಾಗೇ ಇತ್ತು ಅಂತಲೇ ಹೇಳ್ಬೋದು. ಇದರೊಟ್ಟಿಗೆ ಇದ್ಕಿದ ಬೇಳೆ ಸಾಂಬಾರಿತ್ತು, ನಿನ್ನೆ ನೈಟ್ ಮಾಡಿರೋದು, ಅದನ್ನು ಸಹ ನಾನು ಹಾಕ್ಕೊಟ್ಟಿದ್ದೆ. ಹಾಗೆಯೇ ಆಲೂಗೆಡ್ಡೆ ಪಲ್ಯ ಜೊತೆ ತುಂಬಾ ಚೆನ್ನಾಗಿತ್ತು, ತುಂಬಾ ಸಾಫ್ಟಾಗಿತ್ತು. ಸೊ ಫ್ರೆಂಡ್ಸ್, ನಿಮಗೆ ಈ ಒಂದು ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ thanks for watching.